ವಿವೇಕ ಶಿಕ್ಷಣ ಯೋಜನೆ ಅಡಿ ಶಾಲಾ ಕೊಠಡಿ ನಿರ್ಮಾಣದಲ್ಲಿ ನಡೀತು ಬ್ರಹ್ಮಾಂಡ ಭ್ರಷ್ಟಾಚಾರ. ಹೌದು, ಸರ್ಕಾರ ಬಡ ಮಕ್ಕಳನ್ನು ಶೈಕ್ಷಣಿಕವಾಗಿ ಸುಧಾರಿಸಲು ಹತ್ತು ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದೆ. ಅದರಂತೆ ವಿವೇಕ ಶಿಕ್ಷಣ ಯೋಜನೆಯೂ ಕೂಡ ಒಂದು. ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿ ನಗರದ ವಿದ್ಯಾನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಜಿಲ್ಲಾ ಪಂಚಾಯತ್ ವಿವೇಕ್ ಶಿಕ್ಷಣ ಯೋಜನೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರರ ಅಡಿಯಲ್ಲಿ ಹೆಚ್ಚುವರಿ ಕೊಠಡಿ ನಿರ್ಮಾಣಕ್ಕೆ ಅಂದಾಜು ಹದಿಮೂರು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿ ಬಿಡುಗಡೆಯಾಗಿದ್ದು, ಇದೀಗ ಕೊಠಡಿ ಕಾಮಗಾರಿ ಪೂರ್ಣಗೊಂಡಿದೆ. ಆದರೆ ಕಟ್ಟಡ ಕಾಮಗಾರಿ ಕಳಪೆಯಾಗಿದೆ ಎಂದು ಸಾರ್ವಜನಿಕರು ಆರೋಪಿಸುತ್ತಿದ್ದಾರೆ. ಅದಕ್ಕೆ ಸಾಕ್ಷಿಯಂತೆ ಉದ್ಘಾಟನೆಯ ಮುನ್ನವೇ ಗೋಡೆಯಲ್ಲಿ ಬಿರುಕು, ಅಲ್ಲಲ್ಲಿ ಒಡಕುಗಳು ಎದ್ದು ಕಾಣುತ್ತಿವೆ. ಇನ್ನು ಈ ಕುರಿತಂತೆ ಶಾಲೆಯ ಮುಖ್ಯೋಪಾಧ್ಯಾಯ ಎಚ್ ಆರ್ ನಾವಿ ಅವರನ್ನ ಪ್ರಶ್ನೆ ಮಾಡಿದಾಗ ಉಡಾಫೆ ಉತ್ತರ ನೀಡುತ್ತಿರುವುದನ್ನ ನೋಡಿದರೆ ಸಂಶಯ ಮೂಡೋದು ಸಾಮಾನ್ಯವಾಗಿದೆ. ಇನ್ನು ಯಾವುದೇ ಅನುದಾನವಿಲ್ಲದೆ ಶಾಲೆಗೆ ರಾತ್ರೋರಾತ್ರಿ ಕಬ್ಬಿಣದ ಗ್ರಿಲ್ ಮಾಡಿಸಿದ್ದನ್ನು ನೋಡಿದರೆ ಗುತ್ತಿಗೆದಾರನ ಕೃಪೆ ಇದೆಯಾ ಎಂಬ ಪ್ರಶ್ನೆಯೂ ಕೂಡ ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿದೆ. ಇನ್ನಾದರೂ ಮೇಲಧಿಕಾರಿಗಳು ಎಚ್ಚೆತ್ತು ಶಾಲಾ ಕೊಠಡಿ ಪರಿಶೀಲನೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸುತ್ತಾರಾ ಅಥವಾ ಜಾಣ ಕುರುಡರ ನೀತಿ ಪ್ರದರ್ಶಿಸುತ್ತಾರಾ ಅಂತ ಕಾದು ನೋಡಬೇಕಿದೆ. ಪ್ರತಿನಿಧಿ ಪ್ರದೀಪ್ ದೇಶಪಾಂಡೆ, CHALUKYA TV, Bagalkot.
ಕೇಳ್ರಿ, ಇಂಜಿನಿಯರ್ ತೋರಿ, ಕಾಂಟ್ರಾಕ್ಟರ್ ತೋರಿ.
ಇಲ್ಲ, ನಿಮ್ದೊಂದ್ರಿ
ನಾವೇನು ಕೊಡಲ್ಲ, ನಾವು ಕೊಡೋದಿಲ್ಲ, ಬೈಕ್ ಕೊಡಲ್ಲ ನಾವು.
ಹಾಂ ರೀ,
ಅವ್ರು ಉಸ್ತುವಾರಿ ಜವಾಬ್ದಾರಿ ಅವ್ರದ್ದು ಐತ್ರಿ. ಏನು ನಾವು ಕೊಡ ತೊಗೊಂಡು ಏನು ಮಾಡೋರು ನೀವು?
ಅಲ್ಲ, ನೀವು ಸರ್, ನೀವು
ಇದಕ್ಕೆ ಇದಕ್ಕೆ ಜವಾಬ್ದಾರಿ ಇದ್ರಲ್ಲ, ಉಸ್ತುವಾರಿ ನೀವು ಇದ್ರಲ್ಲ.
ಹೌದ್ರಿ, ಹೌದು. ಈಗ ನೋಡ್ರಿ, ಬಿಲ್ಡಿಂಗ್ ಸರ, ಬಿಲ್ಡಿಂಗ್ ಇಂಜಿನಿಯರ್ ಉಸ್ತುವಾರಿ ಐತ್ರಿ, ಅವ್ರ ಕಾಂಟ್ಯಾಕ್ಟ್ ಹಿಡಿದಾರ.
ಅಲ್ಲ, ನೀವು ಅವ್ರ ಗಮನಕ್ಕೆ ತೊಗೊಂಬಂದಿರಿಲ್ರಿ ಬಿಲ್ಡಿಂಗ್
ಯಾರು
ಸರಿಯಾಗಿ ಕಟ್ಟಿಲ್ಲ, ಏನು ಸರಿಯಾಗಿ ನಿರ್ಮಾಣ ಆಗಿಲ್ಲ ಅಂತ ಅವ್ರಿಗೆ ಗಮನಕ್ಕೆ ತಂದಿರಲ್ಲ.
ಸರಿಯಾಗಿ ಆಗಿಲ್ಲ ಅಂತ ಹೇಳಿ.
ಇನ್ನು ನಿಮ್ಮ ಮೇಲಿನ ಅಧಿಕಾರಿಗಳಿಗೆ ಗಮನಕ್ಕೆ ತಂದಿರಿ?
ಯಾರು ಅಲ್ರಿ, ಅಧಿಕಾರಿಗಳಿಗೆ ನಾವು ಇಂಜಿನಿಯರ್ಗೆ ಅವ್ರು ಇದು ಮಾಡ್ಬೇಕಲ್ಲ.
ಅದೇ ಇಲ್ಲ, ನೀವು ನೋಡ್ರಿ ಅದ್ರ ಅದಕ್ಕೆ ಗಮನಕ್ಕೆ ತಂದಿರ, ಮೇಲಿನ ಅಧಿಕಾರಿಗಳಿಗೆ ಗಮನಕ್ಕೆ ತಂದಿರ ಇಲ್ಲ ಸರ್ ನೀವು?
ಆ ಇಂಜಿನಿಯರ್ ಕ್ವಾಲಿಟಿ ಆ ಕಟ್ಟಡ ಯಾವ ರೀತಿ ಆಗೈತಿ ಅನ್ನೋದು ಅವರೇ ಕೊಡ್ಬೇಕಲ್ಲ, ಹೌದ್ರಿ?
ಹಾಂ ರೀ, ಹಾಂ ರೀ,
ಅದು ಕ್ವಾಲಿಟಿ ಯಾವ ರೀತಿ ಐತಿ ಅನ್ನೋದು ಅವರ ರಿಪೋರ್ಟ್ ಕೊಡ್ಬೇಕು.
ಹಾಂ ರೀ.
ಉಸ್ ಮೇನ್ ಉಸ್ತುವಾರಿ ಇರೋದು ಅವ್ರದ್ದೇ, ಇಂಜಿನಿಯರ್ದೇ ಐತಿ.
ಇಂಜಿನಿಯರ್ ಐತ್ರಿ ಈಗ ಮುಖ್ಯ.
ಗೌರ್ಮೆಂಟ್ ಏನು ಮಾಡೈತ್ರಿ, ಅವ್ರು ಕಾಂಟ್ರಾಕ್ಟ್ ಇಟ್ಕೊಂಡು ಬಂದಾರೆ, ಉಸ್ತುವಾರಿ ಅವ್ರಿಗೆ ಕೊಟ್ಟಾರೆ. ಅದು ಆ ಬಿಲ್ಡಿಂಗ್ ಯಾವ ಟೈಪ್ ಆಗೈತಿ, ಚಲೋ ಆಗಿತ್ತು ಅಥವಾ ಏನು ಸರಿಯಾಗಿ ವರ್ಕ್ ಆಗ್ಬೇಕಾಗಿತ್ತು, ಕ್ವಾಲಿಟಿ ಯಾವ ರೀತಿ ಮೇಂಟೈನ್ ಮಾಡ್ಯಾರ ಅವರೇ ಕೊಡ್ಬೇಕಲ್ರಿ.
ಅಲ್ಲ, ನೀವೇನು ನೋಡಿರೇನು ಸರ್?
ಈಗ ನಾವು ನೋಡ್ರಿ.
ಅಂತಂದ್ರ ಏನೋ ರಬಕವಿಯಲ್ಲಿ ವಿದ್ಯಾನಗರ ಶಾಲೆಯಲ್ಲಿ ವಿವೇಕ ಯೋಜನೆ ಅಡಿಯಲ್ಲಿ ನಿರ್ಮಾಣ ಆಗತಕ್ಕಂತ ಹದಿಮೂರು ಲಕ್ಷ ತೊಂಬತ್ ಸಾವಿರ ರೂಪಾಯಿ ಯೋಜನೆ ಅಡಿಯಲ್ಲಿ ಒಂದು ಕೊಠಡಿ ನಿರ್ಮಾಣ ಆಗಿತ್ತು. ಆ ಕೊಠಡಿ ಹೆಂಗಾಗೈತಪ್ಪ ಅಂತಂದ್ರ ಇವತ್ತ ಆ, ಕಳಪೆ ಕಾಮಗಾರಿ ಅಲ್ಲಿ ನಡಿ ನಡೆದಿದೆ. ಆ ಇವತ್ತು ಅಲ್ಲಿ ಇರ್ತಕ್ಕಂಥ ಹೆಡ್ ಮಾಸ್ತರ್ ನಾವು ಹೋಗಿ ಕೇಳಿದಾಗ, ಸರ್ ಇದು ಹದಿಮೂರು ಲಕ್ಷ ತೊಂಬತ್ ಸಾವಿರ ರೂಪಾಯಿ ಏನು ಜಮಾ ಆಗಿದೆಯಲ್ಲ, ಇದರಲ್ಲಿ ಕೊಠಡಿ ಯಾಕ ಸುಜ ಆ, ಒಂದು ಉತ್ತಮ ರೀತಿಯಲ್ಲಿ ಯಾಕೆ ಕೊಠಡಿ ನಿರ್ಮಾಣ ಆಗಿಲ್ಲ ಅಂತ ಹೇಳಿ ನಾವು ಕೇಳಿದಾಗ ಅವರು ಉಡಾಪೆ ಉತ್ತರನ ಕೊಟ್ಟಿದ್ರು. ಅದಕ್ಕೆ ನಮ್ಮ ಒಂದು ನಿರ್ಧಾರ ಏನಪ್ಪಾ ಅಂತಂದ್ರ, ಏನು ಹದಿಮೂರು ಲಕ್ಷ ತೊಂಬತ್ ಸಾವಿರ ರೂಪಾಯಿ ಅದ್ ಏನು ರೊಕ್ಕ ಜಮಾ ಆಗಿದೆಯಲ್ಲ, ಅಲ್ಲಿ ಕಟ್ಟಡ ಯಾವ ರೀತಿ ಆಗ್ಬೇಕೋ ಆ ರೀತಿ ಆಗಿಲ್ಲ. ಅದಕ್ಕೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತತ್ಕ್ಷಣ ಅದರ ಬಗ್ಗೆ ಕ್ರಮ ಕೈಗೊಳ್ಬೇಕು. ಹಾಗೂ ಈ ಹೆಡ್ ಮಾಸ್ತರ್ ಏನ್ ಹೇಳ್ಯಾರಪ್ಪ ಅಂತಂದ್ರ, ಅಲ್ಲಿ ಶಾಲೆ ಹೆಂಗ ಬೇಕಾದಾಗ್ಲಿ, ಆ ನಮಗ ಈ ಶ- ಹಳೆ ಶಾಲೆಗೆ ನೀನು ಗ್ರಿಲ್ ಹಾಕಿಸ್ಕೊಡಪ್ಪ, ನೀ ಬಿಲ್ ತಕ್ಕೋತಿರ ತಕ್ಕೋ ಅಂತೇಳಿ ಉಡಾಪೆ ಉತ್ತರ ಕೊಟ್ಟಾರು. ಅದಕ್ಕೆ ಅಲ್ಲಿರ್ತಕ್ಕಂತ ಆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತತ್ಕ್ಷಣ ಬಂದು ಆ ಶಾಲೆಯನ್ನ ವೀಕ್ಷಣೆ ಮಾಡ್ಬೇಕು ಮತ್ತು ಅಲ್ಲಿ ನಡ್ತಕ್ಕಂತ.
ಎಲ್ಲರಿಗೂ ಆ, ಇದು ವಿವೇಕ ಶಿಕ್ಷಣ ಒಳಗ ಎರಡ್ ಸಾವಿರದ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಾಗ ಹದಿಮೂರು ಲಕ್ಷದ ತೊಂಬತ್ ಸಾವಿರ ರೂಪಾಯಿ ಈ ಸಾಲಿಗೆ ಸ್ಯಾಂಕ್ಷನ್ ಆಗ್ಯದ. ಇನ್ನೂ ಈ ಸ್ಕೂಲ್ ಇನ್ನೂ ಉದ್ಘಾಟನೆನೂ ಆಗಿಲ್ಲ, ಏನೂ ಆಗಿಲ್ಲ. ಎಲ್ಲಾ ಕಳಪೆ ಮಾಲ್ ಹಾಕಿದಾರು. ಸರಿಯಾಗಿ ಇದನ್ನ ಸ್ಟಡಿ ಇದ್ ಮಾಡಿ ಸ್ಕೂಲ್ ಕಟ್ಟಿಲ್ಲ. ಅಲ್ಲಿದಲ್ಲಿ ಒಡೆದವು, ಸ್ಕ್ರಾಚ್ ಆಗ್ಯಾವು. ಮತ್ತ ಮಕ್ಕಳದ ಎಜುಕೇಶನ್ ಬಗ್ಗೆ ಮುಂದಿನ ವಿಚಾರ ಮಾಡತ್ತಿದ್ವಿ ನಾವೆಲ್ಲರೂ. ನೀವು ಒಟ್ ನನ್ನ ಸಪೋರ್ಟ್ ಮಾಡ್ರಿ. ಯಾರ್ಯಾರು ಅಧಿಕಾರಿಗಳು ಅದ್ರಲ್ಲ, ಇದನ್ನ ನೋಡ್ರಿ, ಅವ್ರನ್ನ ಕೇಳ್ರಿ. ಕೇಳ್ಕೇರಿಂದ ನೀವ್ ಇದನ್ ಮಾಡ್ರಿ. ಇದರಿಂದ ಕಳಕೆ ಕಳಪೆ ಕಾಮಗಾರಿಕೆ ಆಗೈತಿದ. ಇದರಿಂದ ನಾಳೆ ಮುಂದೊಂದ್ ಏನೋ ಒಂದ್ ಆದ್ರೂ ಪ್ರಾಬ್ಲಮ್ ನಮ್ ಮಕ್ಕಳ ಸಾಲಿ ಕಲಿತಿರ್ತಾವಲ್ಲಿ. ಯಾವ ಮಕ್ಕಳಿಗಾದ್ರೂ ಅದ್ ನಮ್ ಮಕ್ಕಳನ್ನ. ಮತ್ತ ಇದರಿಂದ ಪ್ರಿನ್ಸಿಪಲ್ ಅವ್ರಿಗೆ ಅವ್ರಿಗೂ ಹೇಳ್ರ, ಅವರು ಕೇರ್ ಮಾಡುವರು. ಮತ್ತ ಇಂಜಿನಿಯರ್ನ ಕೇಳೋಣ, ಇಂಜಿನಿಯರ್ ಸರಿಯಾಗಿ ಉತ್ತರ ಕೊಡುವರಾಗಿದಾರ ನನಗ.